ನಾನೂ ಕೂಡ ಒಂದು ಯಕ್ಷಗಾನದ ಹಲವಾರು ಪಾತ್ರವನ್ನು ಮಾಡಿದವ. ಆದರೆ ನಮ್ಮ ಕಾಲದ ಯಕ್ಷಗಾನಕ್ಕೂ ಈಗಿನ ಕಾಲವಾದ ಯಕ್ಷಗಾನಗಳನ್ನು ನೋಡಿದರೆ ಅದು ಎಷ್ಟು ಕಾಲಕ್ಕೆ ಸರಿಯಾಗಿ ಅದು UPGRADE ಆಗಿ ಅದು ಮೇಲ್ದರ್ಜೆಗೆ ಹೋಗಿ ಇವತ್ತು ಎಷ್ಟು ಚಂದ ರೀತಿಯಲ್ಲಿ ಅದು ಪ್ರಸ್ತುತವಾಗ್ತಾ ಇದ್ದಾರೆ. ಶ್ರೀ ದುರ್ಗಾ ಪರಮೇಶ್ವರಿ ಸಾಂಸ್ಕೃತಿಕ ಕಲಾ ಸಂಘದ 9ನೇ ವರ್ಷದ ಸಮಾರಂಭದಲ್ಲಿ ನಾವಿದ್ದೇವೆ. ಇವತ್ತು ಬಹಳ ಮುಖ್ಯವಾಗಿ ಕೇಶವರಾವ್ರವರ ನಿರ್ದೇಶನದಲ್ಲಿ 9 ವರ್ಷದಿಂದ ನಮ್ಮ ನಾಡಿನ ಹೆಮ್ಮೆಯ ನಮ್ಮ ಒಂದು ಜಾನಪದದ ಕಲೆ ಯಕ್ಷಗಾನದ ಒಂದು ಬಹಳ ದೊಡ್ಡ ಪ್ರಯೋಗವನ್ನು ಇಲ್ಲಿ ವಿದ್ಯಾರ್ಥಿಗಳಿಗೆ ಮಾಡಿಕೊಂಡು ತೊಡಗಿಸಿಕೊಂಡು ನಡೀತಾ ಇರೋದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಹಲವಾರು ವರ್ಷದ ಇತಿಹಾಸ ಇರುವಂಥ ನಮ್ಮ ಯಕ್ಷಗಾನ ನಮ್ಮ ನಾಡಿನ ಬಹಳ ದೊಡ್ಡ ಒಂದು ಜಾನಪದದ ಕಲೆ. ಎಷ್ಟೋ ಜನ ತಿಳಿದವರು ಹೇಳ್ತಾ ಇರ್ತಾರೆ, ಒಂದು ಉದ್ಗಾರದ ಮಾತನ್ನು ಹೇಳ್ತಾರೆ, ಇದು ನಶಿಸಿ ಹೋಗುವ ಕಲೆ ಅಂತೇಳಿ. ಆದರೆ ಸಂಪೂರ್ಣ ನಮ್ಮ ಜೀವನವನ್ನು ನಾವು ಅರಿತುಕೊಂಡ್ರೆ, ನಮ್ಮ ಜೀವನವನ್ನು ಸರಿಯಾಗಿ ನಾವು ತಿಳ್ಕೊಂಡ್ರೆ ನಮಗೆ ಅರ್ಥ ಆಗ್ತಾ ಇದೆ ಇದು ಈ ಸಮಯದಲ್ಲಿ ಎಂಥ ಉತ್ಕೃಷ್ಟ ಮಟ್ಟದಲ್ಲಿ ಇವತ್ತು ಇದೆ ಎಂಬುದು ನಮಗೆ ಅದನ್ನು ಸರಿಯಾಗಿ ಅವಲೋಕಿಸಿದರೆ ಗೊತ್ತಾಗ್ತದೆ. ಇವತ್ತು ಜಗತ್ತಿನಲ್ಲಿರುವಂಥ ಎಷ್ಟೋ ಕಲೆಗಳು, ನಮ್ಮ ದೇಶದಲ್ಲಿರುವಂಥ ಎಷ್ಟೋ ಕಲೆಗಳು, ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂಥ ಕಲೆಗಳು ಎಷ್ಟೋ ನಮ್ಮಿಂದ ದೂರ ದೂರವಾಗ್ತಾ ಇದೆ. ಆದರೆ ಇವತ್ತು ಸರಿಯಾಗಿ ಗಮನಿಸಿದರೆ ಯಕ್ಷಗಾನದ ಸಮಗ್ರ ಒಂದು ದೃಷ್ಟಿಯಲ್ಲಿ ಇಡೀ ಯಕ್ಷಗಾನ ಈ ಕಾಲದಲ್ಲಿ ಬಹಳಷ್ಟು ಪ್ರಜ್ವಲವಾಗಿರುವಂಥದ್ದು. ಇವತ್ತು ಜಗತ್ತಿನಲ್ಲಿ ಇಂಥ ಒಂದು ಈ ಕಾಲದಲ್ಲಿ ಇಂಥ ಪ್ರಜ್ವಲವಾಗುವಂಥ ಒಂದು ಕಲೆ ಇದ್ದರೆ ಅದು ಯಕ್ಷಗಾನ ಎಂಬುದನ್ನು ನಾವು ಭಾಳ ಹೆಮ್ಮೆಯಿಂದ ಹೇಳ್ತಾ ಹೋಗಬೇಕು. ಇದನ್ನು ಸರಿಯಾದ ದಾಖಲೆಯನ್ನು ಮಾಡಿದರೆ ಎಷ್ಟೋ ಬಾರಿ ಗಿನ್ನೆಸ್ ಬುಕ್ಕಿನ ದಾಖಲೆಯನ್ನು ಮಾಡ್ಬೋದು. ಇಂಥ ಇವತ್ತು ಇದಕ್ಕಾಗಿ ನಮ್ಮ ಹಿರಿಯರು ಹಲವಾರು ವರ್ಷಗಳಿಂದ ಅದಕ್ಕೊಂದು ಪರಿಪೂರ್ಣವಾದಂಥ ಒಂದು ರೂಪವನ್ನು ಕೊಡ್ತಾ ಹೋಗ್ತಾರೆ. ಆದರೆ ನಮ್ಮ ಜೀವಿತ ಕಾಲದಲ್ಲಿ ನೋಡಿದರೆ ನಾನೂ ಕೂಡ ಒಂದು ಯಕ್ಷಗಾನದ ಹಲವಾರು ಪಾತ್ರವನ್ನು ಮಾಡಿದವ. ಆದರೆ ನಮ್ಮ ಕಾಲದ ಯಕ್ಷಗಾನಕ್ಕೂ ಈಗಿನ ಕಾಲವಾದ ಯಕ್ಷಗಾನಗಳನ್ನು ನೋಡಿದರೆ ಅದು ಎಷ್ಟು ಕಾಲಕ್ಕೆ ಸರಿಯಾಗಿ ಅದು UPGRADE ಆಗಿ ಅದು ಮೇಲ್ದರ್ಜೆಗೆ ಹೋಗಿ ಇವತ್ತು ಎಷ್ಟು ಚಂದ ರೀತಿಯಲ್ಲಿ ಅದು ಪ್ರಸ್ತುತವಾಗ್ತಾ ಇದ್ದಾರೆ. ಒಂದು ಕಾಲದಲ್ಲಿ ನಾವು ಯಕ್ಷಗಾನವನ್ನು ಗಂಡು ಕಲೆ ಅಂತೇಳಿ ನಾವು ಬಹಳಷ್ಟು ಬಿಂಬಿಸುವಂಥ ಸಮಯದಲ್ಲಿ ಈಗ ಮಹಿಳೆಯರಂತೂ ಸಂಪೂರ್ಣ ಯಕ್ಷಗಾನವನ್ನು ಒಂದು ಅದು ಹಿಮ್ಮೇಳ ಇರ್ಬೋದು, ಮುಮ್ಮೇಳ ಇರ್ಬೋದು, ಪ್ರತಿಯೊಂದು ಕಡೆಯಲ್ಲೂ ಕೂಡ ಇಡೀ ಯಕ್ಷಗಾನದಲ್ಲಿರುವಂಥ ಭಾಗವತಿಕೆಯಿಂದ ಹಿಡಿದು ಹಿಮ್ಮೇಳದಲ್ಲಿರುವಂಥ ಚೆಂಡೆ ಮದ್ದಲೆಯನ್ನು ಹಿಡಿದು, ಅದೇ ರೀತಿ ವೇಷದಲ್ಲಿ ರಾಜಾವೇಷ ಇರ್ಬೋದು ಅಥವಾ ಬಣ್ಣದ ವೇಷ ಇರ್ಬೋದು, ಯಾವುದೇ ಒಂದು ವೇಷವನ್ನು ಹಾಕುವುದರಲ್ಲಿರ್ಬೋದು, ಪ್ರತಿ ಒಂದರಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿಕೊಂಡು ಇವತ್ತು ಪರಿಪೂರ್ಣವಾದಂಥ ಕಲೆಯನ್ನು ಬೆಳೆಸ್ತಾ ಇದ್ದಾರೆ.
ನಾವಂತೂ ವಿದ್ಯಾರ್ಥಿ ಆಗಿರುವಾಗ ಒಂದೇ ಒಂದು ಹುಡುಗಿಯರು ಯಕ್ಷಗಾನ ಬಿಡಿ, ನಮಗೊಂದು ನಾಟಕದಲ್ಲಿ ಹುಡುಗಿಯರ ಪಾತ್ರ ಮಾಡಲಿಕ್ಕೆ ನಮಗೆ ಹುಡುಗಿಯರನ್ನು ಯಾರೂ ಸಿಗ್ತಿರಲಿಲ್ಲ. ನಾವೇ ಹುಡುಗರೇ ಆ ವೇಷವನ್ನು ಹಾಕಿ ಒಂದು ರೀತಿಯಲ್ಲಿ ಹುಡುಗಿಯರಿಗೆ ಅಪಹಾಸ್ಯ ಮಾಡುವ ಹಾಗೆ ಆಗ್ತಿತ್ತು. ಈಗ ನೋಡಿದರೆ ಆ ಸ್ವರ ಮತ್ತು ಆ ಎಲ್ಲವನ್ನು ನೋಡುವಾಗ ಅದೊಂದು ಅಪಹಾಸ್ಯ. ಆದರೆ ಈಗಂತೂ ಗಮನಿಸಿದರೆ ನಮ್ಮ ಎಲ್ಲ ಒಂದು ಯಾವುದೇ ಆಗಿರ್ಬೋದು, ಯಾವ ಪಾತ್ರವನ್ನು ಮಾಡಲಿಕ್ಕೂ ನಮ್ಮ ವಿದ್ಯಾರ್ಥಿಗಳನ್ನ ನಾನು ನೋಡ್ತಾ ಇದ್ದೇನೆ, ಯಾವುದೇ ನೃತ್ಯದಲ್ಲಿರ್ಬೋದು ಸಂಪೂರ್ಣವಾಗಿ ಹುಡುಗಿಯರೇ ಹೈಜಾಕ್ ಮಾಡ್ತಾ ಇರೋದನ್ನು ನಾನು ಗಮನಿಸಿದ್ದೇನೆ. ನಾವು ತುಳುನಾಡಿನವರು, ಏನೋ ಪುಣ್ಯಕ್ಕೆ ಒಂದು ಕಂಬಳದಲ್ಲಿ ಕಂಬಳವನ್ನು ಕೋಣಗಳನ್ನು ಓಡಿಸಲಿಕ್ಕೆ ಒಂದು ಹುಡುಗಿಯರು ಬರ್ತಾ ಇಲ್ಲ, ಹೆಂಗಸರು ಬರ್ತಾ ಇಲ್ಲ. ಅದು ಇನ್ನು ನಮ್ಮ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಎಲ್ಲಿಯಾದರೂ ನಾನು ಪ್ರಯತ್ನ ಮಾಡಿದರೆ ಅದು 100ಕ್ಕೆ 100 ಆಗ್ತದೆ ಎಂಬುದು ನನಗೆ ಗೊತ್ತು. ಆದರೆ ನನಗೊಂದು ಹೆದರಿಕೆ ಆಗ್ತಾಯಿದೆ. ಎಲ್ಲವೋ ಕ್ಷೇತ್ರದಲ್ಲಿ ಇವತ್ತು ಹೆಂಗಸರು ಬಂದು ತನ್ನ ಛಾಪನ್ನು ಮೂಡಿಸಿ ಆಗಿದೆ. ಇವತ್ತು ಇದು ಬಹಳ ಒಳ್ಳೆಯ ಒಂದು ಸೂಚನೆ. ಯಾಕಂದರೆ ಇದು ಬಹಳ ಒಳ್ಳೆಯ ಕಲೆ ಎಂಬುದು ಹೀಗೆ ಕಾಲಕಾಲದಲ್ಲಿ ಬದಲಾವಣೆ ಹೋಗ್ತಾ ಇದ್ದರೆ ಭಾಳ ಚಂದ. ನಾನು ಹೆಚ್ಚು ದೀರ್ಘವಾಗಿ ಹೇಳದೆ ನಮ್ಮಲ್ಲಿ ಒಂದು ಕೆಲವು ವಿಚಾರಗಳು, ನಿಮ್ಮಂಥ ಪ್ರಜ್ಞಾವಂತ ಒಬ್ಬ ಪ್ರೇಕ್ಷಕ ವರ್ಗದವರು ನಮ್ಮ ಹಲವಾರು ಪ್ರಯತ್ನಗಳು ಇನ್ನು ಮುಂದೆ ಆಗಬೇಕು. ಬಹಳ ಮುಖ್ಯವಾಗಿ ನಮ್ಮ ಯಕ್ಷಗಾನ ಎಂಬುದು ಬಾಕಿ ರಾಜ್ಯದಲ್ಲಿ ಹೇಗೆ ಆ ರಾಜ್ಯದ ಕಲೆಯಾಗಿ, ಈಗ ಕೇರಳವನ್ನು ತೆಗೆದರೆ ಮೋಹಿನಿಯಾಟ್ಟಂ ಮತ್ತು ಕಥಕ್ಕಳಿ ಅಲ್ಲಿ ರಾಜ್ಯದ ಕಲೆಯಾಗಿ ಘೋಷಣೆ ಆಗಿದೆ. ಇವತ್ತು ಒರಿಸ್ಸಕ್ಕೆ ಹೋದರೆ ಒಡಿಸ್ಸಿ ನೃತ್ಯ ಅಲ್ಲಿ ರಾಜ್ಯದ ಕಲೆಯಾಗಿ ಘೋಷಣೆ ಆಗಿದೆ. ಆಂಧ್ರಕ್ಕೆ ಹೋದರೆ ಅದು ಕೂಚಿಪುಡಿ ಅಲ್ಲಿಯ ಒಂದು ರಾಜ್ಯದ ಕಲೆಯಾಗಿ ಘೋಷಣೆ ಆಗಿದೆ. ಈ ರೀತಿ ಇರುವಾಗ ನಮ್ಮ ರಾಜ್ಯದ ಈ ಯಕ್ಷಗಾನವನ್ನು ಕೂಡ ಅದು ಏನಪ್ಪ ಆ ತಿಟ್ಟು ಈ ತಿಟ್ಟುದ್ದ ಬೇಡ, ಬಡಗು ತಿಟ್ಟು, ತೆಂಕು ತಿಟ್ಟು, ಅಥವಾ ಇನ್ನು ಬಡ ಬಡಗು, ಸಣ್ಣಾಟ, ದೊಡ್ಡ ಆಟ, ಕೃಷ್ಣ ಪಾರಿಜಾತ, ತಾಳಮದ್ದಳೆ ಮತ್ತು ಮೂಡ್ಲಪಾಯ, ತೊಗಲುಗೊಂಬೆ, ಗೊಂಬೆ ಆಟ, ಇದನ್ನೆಲ್ಲ ಸೇರಿಸಿಕೊಂಡು ಕೇವಲ ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯದ 22 ಜಿಲ್ಲೆಗಳಲ್ಲಿ ಇದೆಲ್ಲವೂ ಇದ್ದುಕೊಂಡಿರುವಂಥ ಒಂದು ಸಮಗ್ರ ಯಕ್ಷಗಾನ ಕಲೆ ಅಂತೇಳಿ ಹೇಳಿಕೊಂಡು ಅದು ಇವತ್ತು ರಾಜ್ಯದ ಕಲೆ ಅಂತೇಳಿ ಒಂದು ಘೋಷಣೆ ಆಗಬೇಕು ಅಂತ ನಮ್ಮ ಎಲ್ಲರೂ ನಾವು ಪ್ರಯತ್ನ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಒಂದು ನಮ್ಮ ರಾಜ್ಯದ ಕಲೆ ಯಾವುದು ಅಂತ ಕೇಳಿದರೆ ಅದು ಸಮಗ್ರ ಯಕ್ಷಗಾನ. ಅದರಲ್ಲೂ ಪುನಃ ಮಡಿವಂತಿಕೆ ಬೇಡ, ಅದು ಬಡಗು ದೆಡುಗು ಅದು ಇದೆಲ್ಲ ಮಡಿವಂತಿಕೆ ಬೇಡ. ಸಮಗ್ರವಾದಂಥ ಒಂದು ಯಕ್ಷಗಾನ ಎಂಬುದು ನಮ್ಮ ರಾಜ್ಯದ ಕಲೆಯಾಗಿ ಒಂದು ಘೋಷಣೆ ಆಗಬೇಕು. ಇದಕ್ಕೆ ನಮ್ಮ ಪ್ರಯತ್ನಗಳು ಆಗಬೇಕು. ಇದಕ್ಕಾಗಿ ಇವತ್ತು ಶಿವರಾಮ್ ಶೆಟ್ಟರಂತ ಈಗ ಅದರ ಅಧ್ಯಕ್ಷರಿರುವವರು ಅಥವಾ ಇದಕ್ಕೆ ಬಹಳಷ್ಟು ಸಮಾನ ಮನಸ್ಕರು ಕೂತ್ಕೊಂಡು ಇದರ ಬಗ್ಗೆ ಒಂದು ವರ್ಕ್ಶಾಪ್ ಮಾಡಿ, ಇದು ಕೇವಲ ವೇದಿಕೆಗಳಲ್ಲಿ ಘೋಷಣೆ ಆಗೋದು ಮಾತ್ರ ಅಲ್ಲ, ಇದನ್ನು ನಿಜವಾಗಿ ನಾವು ಇದನ್ನು ಒಂದು ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತೆಗುವಾಗೆ ನಮ್ಮ ಪ್ರಯತ್ನ ಆಗಬೇಕು. ಮತ್ತೊಂದು ಶಾಸ್ತ್ರೀಯವಂಥ ಚೌಕಟ್ಟು ನಮ್ಮ ದೇಶದಲ್ಲಿ ಇವತ್ತು 8 ಶಾಸ್ತ್ರೀಯ ನೃತ್ಯಗಳಿದೆ. ಅದು ಭರತನಾಟ್ಯ ಇರ್ಬೋದು, ಕೂಚಿಪುಡಿ ಇರ್ಬೋದು, ಕಥಕ್ಕಲಿ ಕಥಕ್ ಇರ್ಬೋದು, ಒಡಿಸ್ಸಿ ಇರ್ಬೋದು, ಆಮೇಲೆ ಮೋಹಿನಿಯಾಟ್ಟಂ ಇರ್ಬೋದು, ಸತ್ರಿಯ ನೃತ್ಯ ಇರ್ಬೋದು, ಆಮೇಲೆ ಮಣಿಪುರ ನೃತ್ಯ ಇರ್ಬೋದು. 8 ವಿಧದ ಶಾಸ್ತ್ರೀಯ ನೃತ್ಯಗಳು ನಮ್ಮ ದೇಶದಲ್ಲಿ ಇವತ್ತು ಇದೆ. ಇದೆಲ್ಲವೂ ಬಂದದ್ದು ಯಾವಾಗ ಕೇಳಿದರೆ 1950ನೇ ಇಸುವಿದ್ದ 60ರ ಇಸುವಿಯವರೆಗೆ 7 ಶಾಸ್ತ್ರೀಯ ನೃತ್ಯವನ್ನು ನಮ್ಮ ಕೇಂದ್ರ ನಾಟಕ ಅಕಾಡೆಮಿಯವರು ಇವತ್ತು ಇದನ್ನು ಘೋಷಣೆ ಮಾಡಿಕೊಂಡು ಬಂದಿದ್ದಾರೆ. ಸಂಗೀತ ನಾಟಕ ಅಕಾಡೆಮಿಯವರು ಘೋಷಣೆ ಮಾಡಿದ್ದಾರೆ. ಒಂದು 2001ನೇ ಇಸುವಿಯಲ್ಲಿ ಸತ್ರಿಯ ನೃತ್ಯವನ್ನು, ಅಸ್ಸಾಮಿನ ಸತ್ರಿಯ ನೃತ್ಯವನ್ನು ಅದಕ್ಕೆ ಸೇರಿಸಿಕೊಂಡಿದ್ದಾರೆ. ಈಗಂತೂ 8 ಶಾಸ್ತ್ರೀಯ ನೃತ್ಯ ಇದೆ. ಇನ್ನೂ ಕೂಡ ಅದಕ್ಕೆ ಇದು ವೆಸ್ಟ್ ಬಂಗಾಲ್ ದೇಶದ ಚಾವೋ ನೃತ್ಯವನ್ನು ಕೂಡ ಅದರೊಟ್ಟಿಗೆ ಸೇರ್ಪಡೆ ಹಾಕ್ಕೊಂಡು ಈಗ 9 ಶಾಸ್ತ್ರೀಯ ನೃತ್ಯಗಳಾಗಿ ಈಗ ಬಂದಿದೆ. ಆದರೆ 8 ಶಾಸ್ತ್ರೀಯ ನೃತ್ಯವನ್ನು ನಾವು ಬಲವಾಗಿ ನಂಬಿಕೊಂಡು ಬಂದಿದ್ದೇವೆ. ನಮ್ಮ ಒಂದು ವಿನಂತಿ ಏನು ಕೇಳಿದರೆ, ಇದನ್ನು ಕೂಡ ವೇದಿಕೆಯಲ್ಲಿ ಬಹಳ ಬಾರಿ ನಮ್ಮ ಯಕ್ಷಗಾನವನ್ನು ಕೂಡ ಶಾಸ್ತ್ರೀಯ ನೃತ್ಯ ಕಲೆ ಅಂತೇಳಿ ನಾವು ಹೇಳ್ತಾ ಹೋಗ್ತೇವೆ. ಆದರೆ ಇವತ್ತಿನವರೆಗೆ ಅದು ಶಾಸ್ತ್ರೀಯ ಕಲೆಯಾಗಿ ಘೋಷಣೆ ಆಗಲಿಲ್ಲ. ಇವತ್ತು ಅದು ಸೇರಿಕೊಂಡದ್ದು ನಮ್ಮ ಜಾನಪದದ ಕಲೆಯಲ್ಲಿ ಒಂದಾಗಿ ಅದು ಇದೆ. ಆದರೆ ನಮ್ಮ 8 ಶಾಸ್ತ್ರೀಯ ನೃತ್ಯವನ್ನು ನಾವು ಭಾಳ ಭಾಳ ಹತ್ತಿರದಲ್ಲಿ ಅದನ್ನು ಭಾಳ ಅವಲೋಕಿಸಿದಾಗ ನಮ್ಮ ಯಕ್ಷಗಾನಕ್ಕೆ ಅದಕ್ಕಿಂತ ಎಲ್ಲದಕ್ಕಿಂತ ಮಿಗಿಲಾದಂಥ ಗುಣಗಳು, ಶಕ್ತಿಗಳು ಎಲ್ಲವೂ ಇದೆ. ಇದನ್ನು ನಾವು ಸರಿಯಾಗಿ ತೋರಿಸಿಕೊಟ್ಟು ಇದಕ್ಕೆ ಸರಿಯಾದ ಕೆಲಸ ಆಗಬೇಕಾಗಿದೆ. ಇದು ನಾನು ಆಗ ಹೇಳಿದಂಥ ಒಂದು ಕೆಲಸ, ಅದು ರಾಜ್ಯ ಸರ್ಕಾರದಿಂದ ಆಗುವ ಕೆಲಸ. ಆದರೆ ಈ ಶಾಸ್ತ್ರೀಯ ಇದು ಚೌಕಟ್ಟಿಗೆ ಇದು ಬರಬೇಕಾದರೆ ಇದಕ್ಕೆ ಲಕ್ಷಣ ಗ್ರಂಥಗಳಾಗಬೇಕು, ಹಲವಾರು ಕೆಲಸಗಳಿದೆ, ಇದು ಕೇಂದ್ರದಲ್ಲಿ ಘೋಷಣೆ ಮಾಡಬೇಕು. ಇದು ಎರಡು ನಮಗೆ ಭಾಳ ಪ್ರಮುಖವಾದಂಥ ವಿಚಾರ. ಆದರೆ ನಾನು ಶಿವರಾಮ್ ಶೆಟ್ಟತ್ರವೂ ಹೇಳೋದು, ಭಾಳ ದೊಡ್ಡ ದೊಡ್ಡ ವಿದ್ವಾಂಸತ್ರ ಹೇಳೋದು, ಇದು ಕೇವಲ ವೇದಿಕೆ ಸೀಮಿತವಾಗದೆ ಅದನ್ನು ಸರಿಯಾಗಿ ದಾಖಲೆ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಾವು ಅದರಲ್ಲಿ ಕೆಲಸ ಮಾಡಿಕೊಂಡು ಇದನ್ನು ನಾವು ರಾಜ್ಯ ಮತ್ತು ಕೇಂದ್ರದಲ್ಲಿ ಒತ್ತಡ ಹಾಕಿ ಇದಕ್ಕೆ ರಾಜಕೀಯ ಇಚ್ಛೆಗಳು ಕೂಡ ಬೇಕಾಗ್ತದೆ. ಯಾಕೆಂದರೆ ರಾಜಕೀಯ ಇಚ್ಛೆ ಇಲ್ಲದೆ ಇದು ಯಾವುದೂ ಕೂಡ ಆಗುವುದಿಲ್ಲ. ಅದು ತುಳು ಭಾಷೆಯ ಒಂದು ರಾಜ್ಯದ ಎರಡನೇ ಭಾಷೆಯಾಗಿರ್ಬೋದು, ಅಥವಾ ತುಳು ಭಾಷೆಯನ್ನು 8ನೇ ಪರಿಚ್ಛೇದಕ್ಕೆ ಸೇರಿಸುವಂಥದ್ದಿರ್ಬೋದು, ಅಥವಾ ಯಕ್ಷಗಾನದ ನಾನು ಆಗ ಹೇಳಿದಾಗೆ ರಾಜ್ಯದ ಕಲೆಯಾಗಿ ಅಥವಾ ನಮ್ಮ ಶಾಸ್ತ್ರೀಯ ಕಲೆಯಾಗಿ ಘೋಷಣೆ ಆಗಬೇಕಾದ್ರೆ ಇದಕ್ಕೆ ಭಾಳಷ್ಟು ರಾಜಕೀಯ ಇಚ್ಛಾಶಕ್ತಿಗಳು ಕೂಡ ಬಹಳ ಅಗತ್ಯ ಬೀಳ್ತದೆ. ಇಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಇದರ ಕೆಲಸ ಮಾಡಿಕೊಂಡು ನಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾದ ಅಗತ್ಯಗಳು ಭಾಳ ತುಂಬ ಇದೆ. ಯಾಕೆಂದರೆ ನೀವೆಲ್ಲ ಸೌಂದರ್ಯ ಪ್ರಜ್ಞೆ ಇದ್ದಂಥ ಪ್ರೇಕ್ಷಕರು, ಇದು ಜನಮರಳು ಜಾತಿ ಮರಳು ಅಂತೇಳಿ ನಾವು ಬಂದು ನೋಡಿ ಹೋಗುವುದಲ್ಲ, ಕ್ಯಾಶುವಲ್ ಆಗಿ ನೋಡುವುದಲ್ಲ. ಇವತ್ತು ಕಲೆಗಳು ಇರುವುದು ಯಾಕೆ ಕೇಳಿದರೆ ನಮ್ಮ ಮನಸ್ಸನ್ನು ಅದನ್ನು ಪ್ರಜ್ವಲಗೊಳಿಸಲಿಕ್ಕೆ, ಈ ಮನಸ್ಸನ್ನು ಭಾಳ ಶುದ್ಧಗೊಳಿಸೋದಕ್ಕೆ ಇದರಿಂದ ಭಾಳ ದೊಡ್ಡ ಇವತ್ತು ಪ್ರಯೋಜನ ಇದೆ. ಆದ್ದರಿಂದ ನಾವು ಯಾವತ್ತೂ ಇದನ್ನು ಹಗುರವಾಗಿ ತೆಗೆದುಕೊಳ್ಳದೆ ಇಂಥ ಕಲೆಗಳು ನಮ್ಮ ದೇಶದಲ್ಲಿ ಸೂರ್ಯಚಂದ್ರನಷ್ಟು ಕಾಲ ಉಳಿಯುವ ಹಾಗೆ ನಮ್ಮ ಪ್ರಯತ್ನ ಆಗಬೇಕಾದ್ದರಿಂದ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಇವತ್ತು ರೂಪರಾಣಿಯವರು ಇವತ್ತು ಅವರು ಇದ್ದುಕೊಂಡು ಇಲ್ಲಿಯ ಜನಗಳನ್ನೆಲ್ಲ ಸೇರಿಸಿಕೊಂಡು ಇವತ್ತು ಈ ರೀತಿ ಒಂದು ಬಡಗುತಿಟ್ಟಿನ ಯಕ್ಷಗಾನವನ್ನು ಕಲಿಸಿಕೊಟ್ಟು ಮಕ್ಕಳನ್ನು ಬಹಳಷ್ಟು ಇದರಲ್ಲಿ ಈ ಕಲೆಯನ್ನು ಸೇರಿಸಲಿಕ್ಕಾಗಿ ಭಾಳ ದೊಡ್ಡ ಪ್ರಯತ್ನ ಆಗ್ತಾರೆ. ಯಾಕೆಂದರೆ ಇದನ್ನು ಕೂಡ ಇಲ್ಲಿ ಕೂತ್ಕೊಂಡ ಪಾಲಕರು ಅರ್ಥೈಸಬೇಕು. ನಮ್ಮ ಜೀವನದಲ್ಲಿ ನಮಗೆ ಕಾಲಕಾಲದಲ್ಲಿ ಬೇಕಾಗುವ ವಿದ್ಯಾಭ್ಯಾಸ ಅದು ಎಲ್ಲವೂ ನಮಗೆ ಬಹಳ ಅಗತ್ಯ. ವಿದ್ಯೆ ಇಲ್ಲದೆ ಹೋದರೆ, ವಿದ್ಯೆ ಬುದ್ಧಿ ಇಲ್ಲದೆ ಹೋದರೆ ಮನುಷ್ಯ ಬಹಳ ದೊಡ್ಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಸಾಧನೆ ಮಾಡಬೇಕಾದರೂ ವಿದ್ಯೆ ಬುದ್ಧಿ ಎಂಬುದು ಬೇಕು. ಅದರ ಒಟ್ಟಿಗೆ ಸುಂದರವಾದಂಥ ಒಂದು ಮನಸ್ಸು ಮತ್ತು ವ್ಯಕ್ತಿತ್ವವನ್ನು ಕಟ್ಟಬೇಕಾದರೆ ಅವರಿಗೆ ಒಂದು ಕಲೆ ಎಂಬುದು ಬಹಳ ಮುಖ್ಯ. ಹಲವಾರು ಮನಸ್ಸಿನ ಜೊತೆ ಕಲೆ ಎಂಬುದು ಬಹಳ ಪ್ರಮುಖ. ಈ ಕಲೆ ಯಾರಿಗೆ ಸಿಕ್ಕಿತು, ಕಲೆ ಬಗ್ಗೆ ಯಾರಿಗೆ ಆಸಕ್ತಿ ಇದೆ, ಅದನ್ನು ಯಾರು ಅಭ್ಯಾಸ ಮಾಡ್ತಾನೆ ಅವನನ್ನು ನೀವು ಗಮನಿಸಿ, ಅವನ ವ್ಯಕ್ತಿತ್ವವೇ ಬದಲಾವಣೆ ಆಗ್ತದೆ. ಅವನ ಇಡೀ ಎಲ್ಲ ಆಚಾರ ವಿಚಾರಗಳು, ಅವನ ಮಾತುಗಳು, ಅವನ ವ್ಯಕ್ತಿತ್ವಗಳು ಎಲ್ಲವೂ ಬಹಳಷ್ಟು ಬದಲಾವಣೆ ಆಗ್ತದೆ. ಈ ದೃಷ್ಟಿಯಲ್ಲಿ ನಾವು ಜನ್ಮ ಕೊಟ್ಟಂಥ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ, ಉನ್ನತ ಶಿಕ್ಷಣ, ವೃತ್ತಿಪರ ಶಿಕ್ಷಣದ ಜೊತೆ ಈ ಕಲೆಗಳನ್ನು ನಾವು ಅದರೊಟ್ಟಿಗೆ ಜೋಡಣೆ ಮಾಡಿದರೆ ಆ ವ್ಯಕ್ತಿಯ ಮುಂದೆ ಬಹಳ ದೊಡ್ಡ ಸೌಂದರ್ಯ ಪ್ರಜ್ಞೆ ಇದ್ದವನಾಗಿ ಈ ದೇಶದ ಬಹಳ ದೊಡ್ಡ ಸಂಪತ್ತಾಗ್ತಾನೆ. ಯಾರಿಗೆ ಇಂಥ ಆಸಕ್ತಿ ಇಲ್ಲ ಅವನು ದೇಶದ ಬಹಳ ದೊಡ್ಡ ಅಪಾಯಕಾರಿ ವ್ಯಕ್ತಿ ಅಂತ ನಾವು ಗಮನಿಸಬೇಕು. ನನ್ನ ಮಾತನ್ನು ಅಪಾರ್ಥ ಮಾಡಬೇಡಿ. ಯಾರಿಗೆ ಆ ಸೌಂದರ್ಯ ಪ್ರಜ್ಞೆ ಇದ್ದುಕೊಂಡು ಆ ಕಲೆ ಬಗ್ಗೆ ಆಸಕ್ತಿ ಇದ್ದುಕೊಂಡಿದ್ದಾರೆ ಅವರು ದೇಶದ ಬಹಳ ದೊಡ್ಡ ಒಂದು ಶಕ್ತಿ ಅವರು. ಯಾಕೆಂತೇಳಿದರೆ ಯಾರಿಗೆ ಸೌಂದರ್ಯ ಪ್ರಜ್ಞೆ ಇದೆ ಅವನು ಈ ದೇಶವನ್ನು ಪ್ರೀತಿಸ್ತಾನೆ, ಕಲೆಯನ್ನು ಪ್ರೀತಿಸ್ತಾನೆ, ಕಲಾವಿದನ್ನು ಪ್ರೀತಿಸ್ತಾನೆ, ಪರಿಸರವನ್ನು ಪ್ರೀತಿಸ್ತಾನೆ, ಸಾಮರಸ್ಯವಾದಂಥ ಬದುಕನ್ನು ಪ್ರೀತಿಸ್ತಾನೆ. ಅವನು ಈ ದೇಶದ ಬಹಳ ದೊಡ್ಡ ಸಂಪತ್ತು. ಯಾರಿಗೆ ಈ ಗುಣ ಇಲ್ಲ, ಸೌಂದರ್ಯ ಪ್ರಜ್ಞೆ ಇಲ್ಲ, ಅವನು ಈ ದೇಶದ ಅಪಾಯಕಾರಿ ವ್ಯಕ್ತಿ. ಎಂದೂ ನಾವು ಜನ್ಮ ಕೊಟ್ಟಂಥ ಮಕ್ಕಳಾಗಲಿ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಲಿಯುವಂಥ ಮಕ್ಕಳಾಗಲಿ, ಒಟ್ಟು ನಮ್ಮ ಜನತೆಗಳಾಗಲಿ, ನಾಡಾಗಲಿ, ಅವರು ಸೌಂದರ್ಯ ಪ್ರಜ್ಞೆ ಇದ್ದಂಥ ವ್ಯಕ್ತಿಗಳಾದರೆ ಮಾತ್ರ ಈ ದೇಶ ಭಾಳ ದೊಡ್ಡ ಸಂಪತ್ತಾಗ್ತದೆ. ಇಲ್ಲಿ ಕೂತ್ಕೊಂಡ ಹಿರಿಯರಲ್ಲಿ ಮತ್ತೊಂದು ನನ್ನ ವಿಜ್ಞಾಪನೆ, ಒಮ್ಮೆ ಗಮನಿಸಿ, ಈ ದೇಶದ ಒಂದು ಮಾನವ ಸಂಪತ್ತು ಎಷ್ಟಿದೆ. 144 ಕೋಟಿ ಜನಸಂಖ್ಯೆ ಇರುವಂಥ ಈ ದೇಶ, ಜಗತ್ತಿನ ಯಾವ ದೇಶದಲ್ಲೂ ಕೂಡ ಇಂಥ ಜನಸಂಖ್ಯೆ ಇಲ್ಲ. ಇವತ್ತು ನಮ್ಮನ್ನು 100 ಕಾಲ ಆಳಿದಂಥ ಇಂಗ್ಲೆಂಡ್ನ ಜನಸಂಖ್ಯೆ 6.5 ಕೋಟಿ. ಆದರೆ ನಮ್ಮ ಇವತ್ತು 144 ಕೋಟಿ. ಅದರಲ್ಲೂ ಕೂಡ ಒಂದನೇ ತರಗತಿಯಿಂದ ನಮ್ಮ PGವರೆಗೆ ಕಲಿಯುವಂಥ ವಿದ್ಯಾರ್ಥಿಗಳ ಸಂಖ್ಯೆ, 25 ವರ್ಷದ ಕೆಳಗಿನ ಸಂಖ್ಯೆ ಇವತ್ತು 52 ಕೋಟಿ ಮಕ್ಕಳು ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಮನಸ್ಸು ಮಾಡಿದರೆ ತಂದೆ ತಾಯಿಗಳು ಮತ್ತು ನಮ್ಮಂಥ ವಿದ್ಯಾಸಂಸ್ಥೆ ಕಟ್ಟಿದವರು, ನಮ್ಮ ಇಡೀ ರಾಜ್ಯ ಕೇಂದ್ರ ಸರ್ಕಾರ ಸರಿಯಾಗಿ ಇದನ್ನು ಅರ್ಥೈಸಿಕೊಂಡ್ರೆ, ಇವತ್ತು ನಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಟ್ಟರೆ ಯಾವ ರೀತಿಯ ಒಂದು ನಾಡನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲದೆ ಹೋದರೆ ನಮ್ಮ ನಾಡುಗಳು ಚಿತ್ರ ವಿಚಿತ್ರಗಳು ಆದರೆ ನಮ್ಮ ಇಡೀ ಸಮಾಜದಲ್ಲಿ ಎಲ್ಲ ಆಗುವ ಗೊಂದಲಗಳಿಗೆ ಇದು ಕಾರಣವಾಗ್ತದೆ. ಆದ್ದರಿಂದ ಇದರ ಬಗ್ಗೆಯೂ ನಾವೆಲ್ಲರೂ ಜಾಗೃತರಾಗಬೇಕು. ಈ ಕೆಲಸವನ್ನು ಇಲ್ಲಿ ರೂಪರಾಣಿಯವರು ಮಾಡ್ತಾ ಇರೋದು, ನೀವೆಲ್ಲದರಲ್ಲಿ ಸೇರಿಕೊಂಡದ್ದು, ಕೇಶವರಾವರವರು 9 ವರ್ಷದಿಂದ ಇವರಿಗೆ ಇದೆಲ್ಲ ಮಾರ್ಗದರ್ಶನ ಕೊಡುವಂಥದ್ದು, ಇದು ನಿಜವಾಗಿ ಈ ಊರಿಗೆ, ಈ ಆಸುಪಾಸಿಗೆ ಮಾಡಬೇಕಾದ ಕೆಲಸ, ಇದು ದೇವರು ಮೆಚ್ಚುವ ಕೆಲಸ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.